ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಹಣಕಾಸು ಸಚಿವಾಲಯ ಇತ್ತೀಚೆಗೆ ಎಕಾನಮಿಕ್ ಸರ್ವೆ 2024-25ರ ವರದಿಯನ್ನು ಬಿಡುಗಡೆ ಮಾಡಿದೆ. ಯಥಾ ಪ್ರಕಾರ ಇದರಲ್ಲಿ ಹಲವಾರು ವಿವರಗಳಿವೆ. ಅವುಗಳಲ್ಲಿ ಭಾರತ ಟಾಪ್ 10 ಶ್ರೀಮಂತ ಜಿಲ್ಲೆಗಳು ಅನ್ನೋ ಪಟ್ಟಿ ಕೂಡ ಒಂದು. ಈ ಶ್ರೇಯಾಂಕವನ್ನ ಜಿಲ್ಲೆಯ ತಲಾ GDP ಅಂದ್ರೆ GDP per ಕ್ಯಾಪಿಟಾದ ಆಧಾರದ ಮೇಲೆ ನೀಡಲಾಗಿದೆ. ಈ ಪಟ್ಟಿಲಿ 10ನೇ ಸ್ಥಾನದಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ ಇದೆ. ಇದರ ತಲಾ ಆದಾಯ 6,54,000 ರೂಪಾಯಿ. 9ನೇ ಸ್ಥಾನದಲ್ಲಿ ದೇಶದ ಆರ್ಥಿಕ ರಾಜಧಾನಿ ಮುಂಬೈ ಇದೆ. ಇಲ್ಲಿನ ತಲಾ ಆದಾಯ 6,57,000 ರೂಪಾಯಿ. ಇನ್ನು 8ನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ಹೌದು, 6,69,000 ರೂಪಾಯಿ ತಲಾ ಆದಾಯದೊಂದಿಗೆ ನಮ್ಮ ಕರಾವಳಿ ಜಿಲ್ಲೆ ಮುಂಬೈ ಮತ್ತು ಅಹಮದಾಬಾದ್ನಂತಹ ಎರಡು ದೈತ್ಯ ನಗರಗಳನ್ನ ಹಿಂದಿಕ್ಕಿದೆ. ಇನ್ನು 7ನೇ ಸ್ಥಾನದಲ್ಲಿ ಪ್ರವಾಸೋದ್ಯಮದ ಸ್ವರ್ಗ ಸಿಕ್ಕಿಂ ಇದ್ರೆ, 6ನೇ ಸ್ಥಾನದಲ್ಲಿ ಮತ್ತೊಂದು ಪ್ರವಾಸಿ ತಾಣ ಗೋವಾ ಇದೆ. ಹಾಗೂ ಹಿಮಾಚಲ ಪ್ರದೇಶದ ಕೈಗಾರಿಕಾ ಕೇಂದ್ರ ಸೋಲನ್ 5ನೇ ಸ್ಥಾನ ಪಡ್ಕೊಂಡಿದೆ. 4ನೇ ಸ್ಥಾನದಲ್ಲಿ ಉತ್ತರ ಪ್ರದೇಶದ ನೋಯ್ಡಾ ಇದೆ. 3ನೇ ಸ್ಥಾನದಲ್ಲಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು ನಗರ ಇದೆ. 8,93,000 ರೂಪಾಯಿ ಅಂದ್ರೆ ಹೆಚ್ಚು ಕಮ್ಮಿ 9 ಲಕ್ಷ ರೂಪಾಯಿ ತಲಾ ಆದಾಯದೊಂದಿಗೆ ನಮ್ಮ ಬೆಂಗಳೂರು ದೇಶದ ಟಾಪ್ 3 ಶ್ರೀಮಂತ ಜಿಲ್ಲೆಗಳಲ್ಲಿ ಒಂದಾಗಿದೆ. 2ನೇ ಸ್ಥಾನದಲ್ಲಿ ಹರಿಯಾಣದ ಕಾರ್ಪೊರೇಟರ್ ಹಬ್ ಗುರುಗ್ರಾಮ ಅಲಿಯಾಸ್ ಗುರ್ಗಾಂವ್ ಇದೆ. ಹಾಗೂ ಮೊದಲನೇ ಸ್ಥಾನದಲ್ಲಿ ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆ ಇದೆ. ಇದರ ತಲಾ ಆದಾಯ ಬರೋಬ್ಬರಿ 11,46,000 ರೂಪಾಯಿ. ಈ ಪಟ್ಟಿಲಿ ಬೆಂಗಳೂರು ಇರೋದೇನೋ ಆಶ್ಚರ್ಯ ಇಲ್ಲ. ಇಲ್ಲಿ ಎಲ್ಲರನ್ನ ಬೆರಗುಗೊಳಿಸಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಸಾಧನೆ. ಅಂದಮೇಲೆ ಯಾವುದೇ ಮೆಟ್ರೋ ನಗರವಲ್ಲದ ದಕ್ಷಿಣ ಕನ್ನಡ ಮುಂಬೈ ಅಂತ ಆರ್ಥಿಕ ದೈತ್ಯ ನಗರವನ್ನ ಮೀರಿಸಿದ್ದು ಹೆಂಗೆ? ಇದ್ರ ಯಶಸ್ಸಿನ ಹಿಂದಿರುವಂತಹ ಸತ್ಯ ಆದ್ರೂ ಏನು? ಇದಕ್ಕೆ 5 ಪ್ರಮುಖ ಕಾರಣಗಳಿದಾವೆ. ಒಂದು, ಬಂದರು ಆಧಾರಿತ ವ್ಯಾಪಾರ. ಮಂಗಳೂರಿನ ನವಮಂಗಳೂರು ಬಂದರು ಪೆಟ್ರೋಲಿಯಂ, ಕಬ್ಬಿಣದ ಅದಿರು, ರಸಗೊಬ್ಬರಗಳ ರಫ್ತು ಮತ್ತು ಆಮದುಗಳ ಪ್ರಮುಖ ಕೇಂದ್ರ. ಇದು ಜಿಲ್ಲೆಯ ಆರ್ಥಿಕತೆಯ ದೊಡ್ಡ ಶಕ್ತಿಯಾಗಿದೆ. ಎರಡನೇದು ಶಿಕ್ಷಣಕ್ಕಾಗಿ. ದೇಶದ ಪ್ರತಿಷ್ಠಿತ ವೈದ್ಯಕೀಯ, ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜುಗಳು ಇಲ್ಲಿದ್ದಾವೆ. ಇದು ಜ್ಞಾನಾಧಾರಿತ ಆರ್ಥಿಕತೆ ನಿರ್ಮಿಸೋದಕ್ಕೆ ಸಹಾಯ ಮಾಡಿದೆ. ಮೂರನೇದು ಬ್ಯಾಂಕಿಂಗ್ ಪರಂಪರೆ. ಕೆನರಾ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಹಾಗೆ ಈ ಹಿಂದಿನ ಕಾರ್ಪೊರೇಷನ್ ಬ್ಯಾಂಕು, ಸಿಂಡಿಕೇಟ್ ಬ್ಯಾಂಕ್, ವಿಜಯ ಬ್ಯಾಂಕ್ಗಳಂಥ ಜನ್ಮಸ್ಥಳವೇ ನಮ್ಮ ಕರಾವಳಿ. ಈ ಬ್ಯಾಂಕಿಂಗ್ ಸಂಸ್ಕೃತಿ ಇಲ್ಲಿನ ಹಣಕಾಸು ವ್ಯವಸ್ಥೆಯನ್ನ ಬಲಪಡಿಸಿದೆ. ನಾಲ್ಕನೇದು ಕೃಷಿ ಮತ್ತು ಮೀನುಗಾರಿಕೆ. ಗೇರು ಬೀಜ ಸಂಸ್ಕರಣೆ, ಅಡಿಕೆ, ರಬ್ಬರ್, ಕಾಫಿ ಮತ್ತು ಸಮುದ್ರ ಉತ್ಪನ್ನಗಳ ರಫ್ತು ಇಲ್ಲಿನ ಗ್ರಾಮೀಣ ಭಾಗವನ್ನು ಆರ್ಥಿಕವಾಗಿ ಸದೃಢಗೊಳಿಸಿದವೆ. ಐದನೇದು ಬೆಳೀತಿರುವಂತಹ IT ಮತ್ತು ಸೇವಾ ವಲಯ. ಮಂಗಳೂರಲ್ಲಿ ಸ್ಥಾಪನೆ ಆಗ್ತಿರುವಂತಹ IT ಪಾರ್ಕ್ಗಳು ಯುವ ಪ್ರತಿಭೆಗಳಿಗೆ ಉದ್ಯೋಗ ನೀಡಿ ಅಲ್ಲಿನ ಡಿಜಿಟಲ್ ಆರ್ಥಿಕತೆಯನ್ನು ವಿಸ್ತರಿಸ್ತಾ ಇವೆ. ಇದೆಲ್ಲದರ ಜೊತೆಗೆ ಇಲ್ಲಿನ ಜನ ಮುಂಬೈ, ಬೆಂಗಳೂರು, ದುಬೈ ಸೇರಿದಂತೆ ಗಲ್ಫ್ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಗಳಸಂತ ಹಣನ ಊರಲ್ಲಿ ತಂದು ಸುರಿಯೋದು ವಾಡಿಕೆ. ಇದು ಕೂಡ ಬಲಿಷ್ಠ ಆರ್ಥಿಕತೆಗೆ ಕೊಡುಗೆ ನೀಡ್ತಿದೆ. ಈ ಎಲ್ಲಾ ಕ್ಷೇತ್ರದ ಒಂದು ಸಮತೋಲಿತ ಮಿಶ್ರಣವೇ ದಕ್ಷಿಣ ಕನ್ನಡದ ಈ ಅದ್ಭುತ ಯಶಸ್ಸಿನ ಕಾರಣ. ಸೊ ವಿಡಿಯೋ ಪೂರ್ತಿ ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಇದೇ ಥರದ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.